ವಿಶ್ವ ದಿನ ಏಪ್ರಿಲ್ ಹದಿನಾಲ್ಕು ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತ ಐದರಂದು ಹಾಗೂ ಮೈಸೂರಿನ ಪುರಭವನದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಜಿ ಸಿದ್ದರಾಜ್, ಭಾರತದ ಮಾತಾ ಕಟ್ಟಡ ಕಾರ್ಮಿಕ ಸಂಘದ ರಾಜ್ಯಾಧ್ಯಕ್ಷರು ಮಾಲಾರ್ಪಣೆ ಮಾಡಿ ನೂರ ಮೂವತ್ತ್ನಾಲ್ಕನೇ ಜಯಂತ್ಯೋತ್ಸವವನ್ನು ಆಚರಿಸಿ ಎಲ್ಲರಿಗೂ ಸಿಹಿ ಹಂಚಿ ರಾಜ್ಯಾದ್ಯಂತ ಇಪ್ಪತ್ತೊಂದು ಶಾಖೆಗಳನ್ನು ಹೊಂದಿದ್ದು, ಇದೇ ಸಂದರ್ಭದಲ್ಲಿ ಸಂಘದ ಸದಸ್ಯರುಗಳು ಹಾಜರಿದ್ದು ಹಾಗೂ ಅಂಬೇಡ್ಕರ್ ಜನ್ಮದಿನದ ಎಲ್ಲ ಎಲ್ಲರೂ ಆದರ್ಶವನ್ನು ಮೈಗೂಡಿಸಿಕೊಳ್ಳಬೇಕೆಂದು ಈ ಸಂದರ್ಭದಲ್ಲಿ ಮಾತನಾಡಿದರು.
ಇವಾಗ ತಾನೇ ಅಂಬೇಡ್ಕರ್ ಜಯಂತಿ ಆಚರಿಸಿದ್ರ ಮತ್ತು ಮಾಲಾರ್ಪಣೆನೂ ಮಾಡಿದ್ರಿ. ಆ, ತಾವು ತಮ್ಮ ಹೆಸರು ಮತ್ತು
ನನ್ನ ಹೆಸರು ಸಿದ್ದರಾಜ್ ಜಿ ಅಂತ. ನಾನು ಭಾರತ ಮಾತಾ ಕಟ್ಟಡ ಕಾರ್ಮಿಕ ಸಂಘದ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ಆ, ಪದಾಧಿಕಾರಿಗಳು ಅಕ್ರಮ್, ಸತೀಶ್, ಆ, ಪ್ರಕಾಶ್, ಮಹೇಶ್ ಅಂತ ಮತ್ತು ನಮ್ಮ ಮೇಡಮ್ ಅವರು ವನಜಾಕ್ಷಿ, ಇವರೆಲ್ಲರೂ ಕೂಡ ನನ್ನ ಸಹಪಾಠಿಗಳಾಗಿ ನನ್ನ ಜೊತೆಲಿ ಕೆಲಸ ಮಾಡ್ತಾ ಇದ್ದಾರೆ. ಈ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೆಯ ದಿನಾಚರಣೆಯನ್ನ ಆಚರಿಸಲು ಅರಮನೆ ಮುಂಭಾಗ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಬೇಕು ಅನ್ನೋ ಆ, ವಿಚಾರವಾಗಿ ನಾವೆಲ್ಲರೂ ಬಂದು ಮಾಲಾರ್ಪಣೆ ಮಾಡಿದ್ವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿ ಅಂತ ಇವತ್ತವರೆಗೂ ಏನು ಇದೆಯೋ ಆ ಸಂವಿಧಾನ ಶಿಲ್ಪಿಯನ್ನ ಹೆಸರು ಇನ್ನೂ ನೂರು ಜನ್ಮ ಬಂದು ಹಾಗೆ ಇರಬೇಕು ಅಂತೇಳಿ ನಮ್ಮಗಳ ಆಸೆ. ಮತ್ತು ಈ ಸಂವಿಧಾನ ಹಾಗ್ ಮಾಡ್ತೀವಿ ಹೀಗ್ ಮಾಡ್ತೀವಿ ಅನ್ನೋ ಕೆಲವು ಕಿಡಿಗೇಡಿಗಳಿಗೆ ಸರಿಯಾದ ಬುದ್ಧಿ ಕಲಿಸ್ತೀವಿ, ಸಂಘಟನೆಗಳಿದ್ದಾವೆ, ನಾವೆಲ್ಲರೂ ಬುದ್ಧಿ ಕಲಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಮಾತು ಮುಗಿಸ್ತಾ ಇದ್ದೀನಿ.
Thank you.